ನಮಸ್ಕಾರ ಎಲ್ರಿಗೂ, ಹೆಂಗದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಿಮ್ಮ ಕಡೆ ಮಳೆ ಹೆಂಗಿದೆ ಮರ್ರೆ? ನಮ್ಮ ಕಡೆ ಭಾಳ ಮಳೆ ಬರ್ತಾಯಿತ್ತು, ಇವತ್ತೊಂದು ಸ್ವಲ್ಪ ಹಳ ಆಗಿದೆ. ನಾನಿವತ್ತು ಬೆಳಗ್ಗೆ ಎದ್ದಾಗೆ ಏನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡಿ ನಮ್ಮ ಕಡೆ ಅಕ್ಕಿ ರೊಟ್ಟಿ ಮಾಡ್ತೀವಿ, ಅದನ್ನೇ ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೆ. ಇದು ಮಾಡೋಕ್ಕೆ ತುಂಬ ಸುಲಭ ಕಣ್ರಿ. ಸ್ವಲ್ಪ ಬಾಣಲೆಗೋ ಪಾತ್ರೆಗೋ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆಂದ ಕುದಿಯೋಕೆ ಬಿಡಬೇಕು. ಇದು ಒಂದೆರಡು ಮೂರು ನಿಮಿಷದಲ್ಲಿ ಚೆನ್ನಾಗಿ ಕುದಿಯುತ್ತೆ. ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಉಕ್ಕುರ್ಸ್ಕೋಬೇಕು. ಈ ಕಡುಬು ಮಾಡೋರಿಗೆ ಮತ್ತು ರಾಗಿ ಮುದ್ದೆ ಮಾಡೋರಿಗೆ ಇದೇನು ಕಷ್ಟ ಅನಿಸೋದಿಲ್ಲ, ಅದೇ ರೀತಿ ಉಕ್ಕುರ್ಸಿದ್ರೆ ಆಯಿತು. ಹೊಸ್ದಾಗಿ ಮಾಡೋರಿಗೆ ಇದೊಂದು ಚೂರು ಹೊಸ್ತು ಅನಿಸ್ಬೋದು ಅಷ್ಟೇನೆಯ. ನಮ್ಮ ಮಲೆನಾಡಲ್ಲಂತೂ ಕಡುಬೆಲ್ಲ ಮಾಡ್ತಾಯಿರ್ತೀವಿ, ಇದೇ ಥರ ಉಕ್ಕುರಿಸ್ತಾ ಇರ್ತೀವಿ. ಹಾಗಾಗಿ ಇದು ದೊಡ್ಡ ಕೆಲಸ ಅನಿಸೋದಿಲ್ಲ. ಇದೆಲ್ಲ ಚೆನ್ನಾಗಿ ಉಕ್ಕುರ್ಸಾದ್ಮೇಲೆ ಒಂದು ಹತ್ತು ನಿಮಿಷ ಈ ರೀತಿಯಾಗಿ ಪ್ಲೇಟ್ ಏನಾದರೂ ಮುಚ್ಚಿ ಬಿಡಬೇಕು. ಆಮೇಲೆ ಈಗ ಹಿಟ್ಟನ್ನು ಬೇರೆ ತಪ್ಪಲೆಗೆ ಹಾಕ್ಕೊಳ್ತೀನಿ, ಒಂದು ಅಗಲವಾಗಿ ತಪ್ಪಲೆಗೆ. ಎಂತಕ್ಕೆಂದರೆ ನಾದ್ಕೊಳ್ಳೋಕೆ ಚೆನ್ನಾಗಾಗುತ್ತೆ. ಇಲ್ಲ ನಮ್ಮ ಕಡೆ ಮರ್ಗೆ ಎಲ್ಲ ಇರುತ್ತೆ, ಅದಕ್ಕೆ ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಳ್ತೀವಿ. ಇದು ನಾವು ಚಪಾತಿ ಎಲ್ಲ ನಾದ್ಕೊಳ್ತೀವಲ್ಲ, ಹಂಗೆ ನಾದ್ಕೊಂಡ್ರೆ ಆಯಿತು. ಈಗ ಹಿಟ್ಟೆಲ್ಲ ನಾದ್ಕೊಂಡಾಯ್ತಲ್ಲ, ಈಗ ಎಂತ ಮಾಡಬೇಕೆಂದರೆ ಹದಾ ಕಡುಬಿನ ಸೈಜು ಈ ರೀತಿಯಾಗಿ ಹಿಟ್ಟು ತಗೋಬೇಕು. ಆಮೇಲೆ ಮೃದುವಾಗಿ ಇರಬೇಕು ಹಿಟ್ಟು, ತುಂಬ ಗಟ್ಟಿಯಾಗಿರಬಾರ್ದು. ಈಗ ಇದನ್ನು ತಗೊಂಡು ನಾವು ಮಾಮೂಲಿಯಾಗಿ ಚಪಾತಿ ಎಲ್ಲ ಲಟ್ಟಿಸ್ತೀವಲ್ಲ, ಹಾಗೆ ಲಟ್ಟಿಸ್ಕೊಂಡ್ರೆ ಆಯಿತು. ಈ ರೊಟ್ಟಿನ ಕೈಯಲ್ಲೂ ಕೂಡ ತಟ್ಕೋಬೋದು. ನಿಮ್ಮ ಕೈಯಲ್ಲಿ ತಟ್ಕೊಳ್ಳೋಕೆ ಗೊತ್ತಾಗಿಲ್ಲ ಅಂದರೆ ಈ ರೀತಿಯಾಗಿ ಚಪಾತಿ ಥರನೂ ಮಾಡ್ಕೋಬೋದು. ಇದು ಮಾಡೋದಕ್ಕೆ ಸುಲಭ ನೋಡಿ. ಈ ರೀತಿಯಾಗಿ ಎಷ್ಟು ತೆಳು ಬೇಕಾದರೂ ಲಟ್ಟಿಸ್ಕೋಬೋದು. ನೋಡಿ, ಚಪಾತಿ ಥರಾನೇ ಬಂತಲ್ಲ. ಈಗ ನೋಡಿ ರೊಟ್ಟಿ ತಯಾರಾಯಿತು. ರೊಟ್ಟಿ ತಯಾರಾದಮೇಲೆ ನಾನು ಹಂಚಿಟ್ಕೊಂಡಿನಿ, ಹಂಚಿಗೆ ಕಾಯಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬಂದಿದೆ ಅಲ್ಲ ರೊಟ್ಟಿ. ಒಂದು ಕಡೆ ಕಾದ್ರ ಮೇಲೆ ಇನ್ನೊಂದು ಸಲ ತಿರ್ಸಿ ಹಾಕ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾದಿದೆ ನೋಡಿ. ನಿಮ್ಗೆ ರೋಸ್ಟಾಗಿ ಕಾಯಿಸ್ಕೋಬೇಕಂದ್ರೆ ಈ ರೀತಿಯಾಗಿ ಕಾಯಿಸ್ಕೋಬೋದು, ಇಲ್ಲಾಂದರೆ ಹಾಗೆಯೇ ಜಾಸ್ತಿ ಕಾಯೋಕ್ಕಿಂತ ಮೊದಲೇ ತೆಗೆದಿಟ್ಕೊಂಡ್ರೆ ಆಯಿತು. ನಾನು ರೊಟ್ಟಿ ಜೊತೆ ತಿನ್ನೋಕ್ಕೆ ಹೇಳಿ ಜುನ್ಕ ಮಾಡಿದ್ದೆ. ಇದು ಕಡಲೆ ಹಿಟ್ಟು ಹಾಕ್ಬಿಟ್ಟು ಮಾಡೋದು. ಈ ರೆಸಿಪಿನ ಇಲ್ಲ ಹಾಕಿಲ್ಲ, ಇನ್ನೊಂದು ದಿನ ಖಂಡಿತ ಹಾಕ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ ಜೊತೆ ಅಂತ. ನೋಡಿ, ಈಗ ಅಕ್ಕಿ ರೊಟ್ಟಿನ ತಯಾರಾಯಿತು. ಈ ರೀತಿಯಾಗಿ ಮೆತ್ತಗೆ ಬರುತ್ತೆ ಅಕ್ಕಿ ರೊಟ್ಟಿ, ಭಾಳ ಚೆಂದ ಬರುತ್ತೆ. ನಾನು ಇದ್ರ ಜೊತೆ ಚಟ್ನಿನೂ ಕೂಡ ಮಾಡ್ಕೊಂಡಿದ್ದೆ. ಚಟ್ನಿ, ಜುನ್ಕ ಮತ್ತು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ತಿಂದೆ. ಇದು ಭಾರಿ ರುಚಿಯಾಗುತ್ತೆ ಮಾರ್ರೆ. ಖಂಡಿತ ನಿಮ್ಮನೇಲೂ ಈ ಥರ ಮಾಡ್ಕೊಳ್ಳಿ, ಭಾರಿ ಚೆನ್ನಾಗಿರುತ್ತೆ. ಮತ್ತು ತೋಟ ಒಂದು ಸ್ವಲ್ಪ ಹಳ ಆಗಿತ್ತಲ್ಲ ಇವತ್ತು, ಸ್ವಲ್ಪ ಔಷಧಿ ಹೊಡೆಯೋಣ ಅಂತ ತೋಟದ ಕಡೆ ಹೋದ್ವಾ. ನೋಡಿ, ಇವತ್ತು ಚೆನ್ನಾಗೆ ಸೂರ್ಯ ಕಣ್ಣು ಬಿಟ್ಟಂಗೆ ಕಾಣ್ತಾನೆ. ಇವತ್ತು ಹಳ ಇದೆ, ಹಾಗಾಗಿ ಔಷಧಿ ಎಲ್ಲ ಹೊಡೆದ್ಬಿಟ್ಟು ಆಮೇಲೆ ಸೀದಾ ಮನೆ ಕಡೆಗಂತ ಹೊರಟ್ವಾ. ನೋಡಿ, ಇವತ್ತು ಮಳೆ ನಿಂತಿತ್ತಲ್ಲ, ಹಳ್ಳದಲ್ಲೂ ನೀರು ಬರೋದು ಕೈದಾಗದೆ ಮರ್ರೆ. ಆಮೇಲೆ ಹಾಗೆ ಕಾಲ್ದಾರಿಲಿ ನಡ್ಕೊಂಡು ಹೋದ್ವು. ನಮ್ಮ ಕಡೆ ತೋಟಕ್ಕೆ ಗದ್ದೆಗೆಲ್ಲ ಹೋಗೋದಕ್ಕೆ ಈ ಥರ ದಾರಿನೇ ಇರೋದು, ಸಣ್ಣ ದಾರಿ ಇರುತ್ತೆ. ಇದನ್ನು ನಾವು ಕಾಲ್ದಾರಿ ಅಂತ ಕರಿತೀವಿ ನಮ್ಮ ಕಡೆ. ಇಲ್ಲಿ ಬರೀ ಕಾಲಲ್ಲೇ ನಡ್ಕೊಂಡು ಹೋಗೋದು ಸಹಿ ಅಂದರೆ ನೀವು ಎಂಥ ಗಾಡಿ ತಂದರೂ ಇಲ್ಲಿ ಹೋಗೋಕ್ಕಾಗೋದಿಲ್ಲ, ಇಷ್ಟೇ ಚಿಕ್ಕದಾಗಿರೋದು ಆಯ್ತಾ ದಾರಿ. ಹಾಗೆ ಮಾತಾಡಿಕೊಂಡು ಮನೆ ಕಡೆ ಬಂದು ಸ್ವಲ್ಪ ಅಡುಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡ್ವಿ. ಹಾಗೆ ಇವತ್ತಿನ ಕತೆ ಇಷ್ಟೆಲ್ಲ ಆಯಿತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತಲ್ಲ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಆಯಿತಾ. ಹೋಗಿ ಬರಲೇನ್ರಿ, ನಮಸ್ಕಾರ.